Audio Jungle. Audio Jungle.
ಹಸಿದವರಿಗೆ ನೀಡಿದ ಅನ್ನ, ಬಯಸಿದವರಿಗೆ ನೀಡಿದ ದಾನ, ಅವಶ್ಯಕತೆ ಇದ್ದವರಿಗೆ ಮಾಡಿದ ಸಹಾಯ ಇವು ಸಾವಿನ ನಂತರವೂ ನಮ್ಮನ್ನು ಬದುಕಿಸಬಲ್ಲ ಸಂಜೀವಿನಿಯಾಗಿರುತ್ತವೆ. ಅಪ್ಪು ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
Preview. Preview. Preview.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ಸಮಸ್ತ ವೀಕ್ಷಕ ಬಂಧುಗಳಿಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಸರ್ಕಾರಿ ಶಾಲೆ ಇರ್ಬೋದು, ಆಂಗ್ಲ ಮಾಧ್ಯಮ ಶಾಲೆ ಇರ್ಬೋದು, ಎಷ್ಟೋ ಶಾಲೆಯಲ್ಲಿ ವಿಸಿಟ್ ಮಾಡಿದಾಗ ಕನ್ನಡಿ ಹಿಡಿದಾಗೆ ಕೆಲವೊಂದು ಶಿಕ್ಷಕರ ಗುರುತು ಇರುತ್ತೆ. ಬಹುಶಃ ಅವರ ಕೈಯಿಂದ ಓದಿರ್ತಕ್ಕಂಥ ಎಷ್ಟೋ ವಿದ್ಯಾರ್ಥಿಗಳು ಇವತ್ತು ಹೊರ ದೇಶದಲ್ಲಿ ಕೂಡ ಕೆಲಸವನ್ನು ಮಾಡಿಕೊಂಡು ಜೀವನ ಸಾಗಿಸ್ತಕ್ಕಂಥ ಎಷ್ಟೋ ವಿದ್ಯಾರ್ಥಿಗಳು ಕಣ್ಣೆದುರಿಗಿದ್ದಾರೆ. ಬಹುಶಃ ಎಲ್ಲೋ ಒಂದು ಕಡೆ ಶಿಕ್ಷಕರಿಗೆ ಗುರುತಿಸ್ತಕ್ಕಂಥ ಕೆಲಸ ಆಗ್ತಾ ಇಲ್ಲ, ಅವರಿಗೆ ಸಲ್ಲಿಸ್ತಕ್ಕಂಥ ಗೌರವ ಸಲ್ಲಿಸ್ತಾ ಇಲ್ಲ ಅಂತಕ್ಕಂಥದ್ದು ಒಂದು ಪ್ರಶ್ನೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಇಲ್ಲಿರ್ತಕ್ಕಂಥ ಎಲ್ಲ ಟೀಚರ್ಸು ಇಲ್ಲಿ ಪ್ರಧಾನವಾಗಿ ಇಲ್ಲಿ ಒಂದು ನಾವೊಂದು ನಮ್ಮ ಮನೆಯಲ್ಲಿ ಕೂಡ ನಾವು ಮಾತಾಡ್ತಿರ್ತೀವಿ, ರಾಮಕೃಷ್ಣ ಶಿಕ್ಷಣ ಸಂಸ್ಥೆ ಅಂದರೆ it is an ಸ್ತ್ರೀ ಶಕ್ತಿ. ಯಾಕಂದರೆ ಇಲ್ಲೆಲ್ಲ ಟೀಚರ್ಸು ಲೇಡೀಸ್ ಟೀಚರ್ಸ್ ಆಗಿರೋದ್ರಿಂದ ನಾವು ಒಂಥರ ಇನ್ ಸೆಕ್ಯೂರ್ ಫೀಲ್ ಇದೆ ಇಲ್ಲಿ. ಅದ್ರ ತಕ್ಕಂಗೆ ಒಂದು ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಾರೆ. ಖಂಡಿತವಾಗ್ಲೂ ಸಪೋರ್ಟ್ ಇದೆ ಸರ್. ಕಾರಣ ಇಷ್ಟೇ, ಇಲ್ಲಿ ಈ ಸ್ಕೂಲಲ್ಲಿ ಓದೋರು ಎಲ್ಲರೂ ಬಡ ಮಕ್ಕಳೇ. ಬಡ ಮಕ್ಕಳು ಮತ್ತು ಮಧ್ಯಮ ವರ್ಗದವರೇ ಅತಿ ಹೆಚ್ಚು ಇರ್ತಕ್ಕಂಥ ಶಾಲೆ.
ಗಾಳಿಪಟ ಯಾರು ಮಾಡ್ಕೊಂಬಂದಿರೋದಲ್ಲ ಮಕ್ಕಳು?
ಅವು ಮಕ್ಕಳೇ ಮಾಡ್ಕೊಂಬಂದಾರೆ ಸರ್. ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳು. ಆಕ್ಟಿವಿಟಿ ಸಾಟರ್ಡೆ ಇರೋದ್ರಿಂದ ಒಂದು ಗಾಳಿಪಟದ ಬಗ್ಗೆ ಅವ್ರಿಗೊಂದು ವಿವರಣೆ ಕೊಡೋಣ ಅಂತ. ಗಾಳಿಪಟ ಎಷ್ಟು ಮೇಲೆ ಎತ್ತರಕ್ಕೆ ಹಾರ್ತತೋ ಅಷ್ಟು ಮಕ್ಕಳ ಕನಸುಗಳು ಚಿಗುರ್ಲಿ ಅನ್ನೋದು ಒಂದು ಆಶಯದಿಂದ ಇದು ಮಾಡಿಸ್ತಾ ಇದ್ದೀವಿ ಸರ್ ಈ ಸತಿ.
ಅಂದರೆ ಈ ಮಕ್ಕಳೇ ಇದನ್ನ ಮಾಡ್ಕೊಂಬಂದಿದ್ದಾರೆ.
ಮಕ್ಕಳೇ ಮಾಡ್ಕೊಂಬಂದಿದ್ದಾರೆ ಸರ್.
ಹಾಂ ಹಾಂ ಹಾಂ. ಶ್ರೀ ರಾಮಕೃಷ್ಣ ವಿದ್ಯಾಸಂಸ್ಥೆ, ಬಹುಶಃ ರಾಮಕೃಷ್ಣ ಶಾಲೆಯಲ್ಲಿ ನಾನಿದ್ದೀನಿ.
ನಾವು ಚಿಕ್ಕವರಿದ್ದಾಗಲಿಂದ ಪ್ರೈಮರಿ ಸ್ಕೂಲಲ್ಲೇ ಪಕ್ಕದಲ್ಲೇ ಇತ್ತು. ಅಲ್ಲಿಂದ ಇವಾಗ ಇದು ನ್ಯೂ ಶಾಲೆ ಆಗಿದೆ. ಬಟ್ ಓಲ್ಡ್ ಶಾಲೆ ಎಲ್ಲ ಅಲ್ಲೇ JC school, Jutur Chandrappa school ಇತ್ತಲ್ಲ, ಅದ್ರ ಪಕ್ಕದಲ್ಲೇ ಇದ್ದಂಥದ್ದು. ಇದು ಭಾಳಷ್ಟು ಈ ಕಮಲಾಪುರದಲ್ಲೇ ಮೊಟ್ಟ ಮೊದಲ ಬಾರಿಗೆ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಅಂದರೆ ರಾಮಕೃಷ್ಣ ಸ್ಕೂಲ್.
ಮೊದಲು ಶೇಷಮ್ಮ ಮೇಡಮ್ ಅಂತ ಇದ್ದರು, ಆಮೇಲೆ ಆನಂದ್ ಸರ್ ಅವರು ಕೊಂಡ್ಕೊಂಡ್ರು ಸರ್ ಇದನ್ನ.
ಶಾಲೆಯ ಹೆಸರು ರಾಮಕೃಷ್ಣ ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ, ಹಳ್ಳಿಕೆರೆ, ಕಮಲಾಪುರ.
ಅಂದರೆ ಇವಾಗ ಪ್ರತಿಯೊಂದು ಹಳ್ಳಿ ಕಡೆ ಇವಾಗ ಆಲ್ಮೋಸ್ಟ್ ಕೆರೆ ತಾಂಡ ಅಂತ ಐತಿ ನಮ್ಮೂರು ನಿಯರ್. ಇಲ್ಲಿ ನಮ್ಮೂರಿಂದ ಒಂದು 2-3 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿ ಯಾವುದೇ ಥರದ ಬಸ್ ಹೋಗಲ್ಲ, ಯಾಕಂದರೆ ತಾಂಡ ಆಗುತ್ತಲ್ಲ, ಬಸ್ ಗೀಸ್ ಯಾವುದೂ ಹೋಗಲ್ಲ. ನಮ್ಮ ಸ್ಕೂಲ್ ಕಡೆಯಿಂದ ಮಾತ್ರ ಬಸ್ ಹೋಗೋದು. ಸೊ ಅಲ್ಲಿ ಎಲ್ಲರೂ ರೆಕಮೆಂಡ್ ಮಾಡ್ತಾರೆ ರಾಮಕೃಷ್ಣ ಸ್ಕೂಲಿಗೆ ಬರೋಕ್ಕೆ. ಸೊ ಪ್ರೆಸೆಂಟ್ ಒಂದು 5-6 ಜನ ಬರ್ತಿದ್ದಾರೆ. ಇನ್ನು ಬರೋ ವರ್ಷ 10 ಜನ ಆಗ್ಬೋದು, 15 ಜನನೂ ಆಗ್ಬೋದು.
ಒಂದು ಗಲಾಟೆ ಮಾಡಿದಾರೆ ಅದರ
ಏನಿಲ್ಲ ಸರ್, ಕೆಲವು ದಿವಸ ಅರ್ಧ ಆದಮೇಲೆ ಕುಡಿಯೋಕೆ ಪಡ್ಯೋಕೆ ಬರ್ತಿದ್ದರು. ನನ್ನ ಬೈಕ ಇಲ್ಲೆಲ್ಲ ಸ್ಟಾಪ್ ಮಾಡಿಬಿಟ್ಟೀನಿ ಸರ್. ಆ ಕಡೆಗೆ ಬೀಳ್ತಾಯಿದ್ದಾವೆ ಬಾಟ್ಲಿಗಳು, ಆ ಕಡೆಗೆ ಬೀಳ್ತಾಯಿದ್ದಾವೆ.
ಸ್ಟಾಪ್ ಮಾಡಿದ. ಹೌದಾ? ಹಾಂ.
ಕೆಲವು ದಿವಸ ಇಲ್ಲಿ ಕೂಡ ಬೀಳ್ತಿದ್ವು. ಅಮ್ಮವ್ರ ಮುಂದೆ ತೋರಿಸ್ಬಾರ್ದು ಅಂತಂತೇಳಿ ನಾನು ಎತ್ತಾಕ್ತಾಯಿದ್ದೀನಿ ಸರ್. ನೋಡಪ್ಪ, ಈ ಸಲ ಬಂದಿರಿ, ಇನ್ನೊಂದು ಸಲ ಬಂದರೆ ಮನುಷ್ಯನಾಗೋದಿಲ್ಲ ನಾನು, ಆಮೇಲೆ ನಿಮ್ಮಿಷ್ಟ ನೋಡು.
ಮೇಲಾಗಿ ಇವತ್ತು ಪ್ರತಿಯೊಬ್ಬರು ಕೂಡ ಬಹಳಷ್ಟು ಸೀನಿಯಾರಿಟಿ ಇರ್ತಕ್ಕಂಥ ಟೀಚರ್ಸ್ ಇಲ್ಲಿದ್ದಾರೆ ಈ ಶಾಲೆಯಲ್ಲಿ.
ನಾನು ಮಕ್ಕಳಿಗೆ ಹೇಳ್ಕೊಡ್ಬೇಕು ಅಟ್ಲೀಸ್ಟ್. ನಾನು ಜಾಸ್ತಿ ಈಗ ನಾನು ಲೋಯರ್ ಕ್ಲಾಸಸ್ಸೇ ಪ್ರಿಫರ್ ಮಾಡ್ತೀನಿ. ಎದಕ್ಕಂದರೆ ಲೋಯರ್ ಕ್ಲಾಸ್ ಭಾಳ ಇಂಪ್ರೂವ್ಮೆಂಟ್ ಆದರೆ ನೆಕ್ಸ್ಟ್ ಹೈಯರ್ ಕ್ಲಾಸ್ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಅಂತ ನಂದು ಆಶಯ ಸರ್.
ABCD ಹೇಳ್ಕೊಡ್ತಾರೆ, ಮತ್ತಿನ್ನೇನು ಹೇಳ್ಕೊಡ್ತಾರೆ?
ಸಪ್ರೇಟ್ ಕ್ಲಾಸ್ ಅಂದರೆ ಈಗ ಸಿಲೆಬಸ್ ಕಂಪ್ಲೀಟ್ ಆಗಲಿಲ್ಲ ಅಂದರೆ ಮತ್ತೆ ಎಕ್ಸ್ಟ್ರಾ ಕ್ಲಾಸಸ್ ಹಾಕಿರ್ತೀವಿ ಸರ್. ಮತ್ತೆ ಕಂಪ್ಲೀಟ್ ಮಾಡಬೇಕು ನಾವು ಇಷ್ಟರಲ್ಲಿ ಅಂತ. ಇಲ್ಲ ಅಂದರೆ ಗ್ರೂಪ್ ಮಾಡಿರ್ತೀವಿ ಸರ್. ಗ್ರೂಪ್ ಮಾಡಿ ಯಾರು ಓದ್ತಿರ್ತಾರೆ ಅವ್ರನ್ನ ಅವ್ರ ರೆಸ್ಪಾನ್ಸಿಬಿಲಿಟಿಯಲ್ಲಿ ಕೊಟ್ಟು ಟೆಸ್ಟ್ ಕಂಡಕ್ಟ್ ಮಾಡೋದು, ಸ್ಲಿಪ್ ಟೆಸ್ಟ್ ಕಂಟಿನ್ಯೂಯಸ್. ಇಲ್ಲ ಅಂದರೆ ಒಂದೊಂದು ಆ್ಯಕ್ಟಿವಿಟಿ ಅಂತ ಕೊಡ್ತೀವಿ, ಮತ್ತು ಅವ್ರಿಗೆ ಬೇಸಿಕ್ ಲೆವೆಲಿಂದ ಹೇಳ್ಕೊಡ್ತೀವಿ ಸರ್.
ಒಂದು ತುಂಬಾ ಸೆಕ್ಯೂರ್ ಫೀಲ್ ಇದೆ ಸರ್. ಒಂಥರ ಏನು ಅಂದರೆ ಒಂದು ಮನೆ ಥರ ನಾವು ಅಕ್ಕ ತಂಗಿಯರು ಅನ್ನೋ ಒಂದು ಫೀಲ್ ಇದೆ ಸರ್. ಒಬ್ರಿಗೊಬ್ರು ಕಷ್ಟ ಸುಖಕ್ಕೆ ಪ್ರತಿಯೊಬ್ಬರು ಸ್ಪಂದಿಸ್ತಾ ಇದ್ದೀವಿ. ಎಲ್ಲ ತುಂಬಾ ಚೆನ್ನಾಗಿದೆ ಸರ್. ಅದು ಹೇಳೋಕ್ಕೆ ವರ್ಣನೆ ಮಾಡೋಕ್ಕೆ ಅಸಾಧ್ಯ ಅನ್ಕೊತೀನಿ ನಾನು, ಅಷ್ಟು ಇಲ್ಲಿ ಮನೆ ಬಿಟ್ಟು ಇಲ್ಲಿ ಬರಬೇಕು ಅಂದ್ರೆ ಒಂಥರ ಖುಷಿ ಕೊಡ್ತದೆ ಸರ್. ಅಷ್ಟು ಶಾಲೆ ವಾತಾವರಣ ಅಷ್ಟು ಚೆನ್ನಾಗಿದೆ ಸರ್.
Sir, HM post is dignified. ಅದು ಎಲ್ಲಿರಬೇಕು, HM ಪೋಸ್ಟಲ್ಲಿ ಅವ್ರು ಏನು ಕಾರ್ಯನಿರ್ವಹಿಸಬೇಕು ಅದನ್ನ ಮಾಡ್ತಾನೆ ಇರ್ತಾರೆ. ನಮ್ಮ ಕಾಯಕವೇ ಕೈಲಾಸ ಅಂದಾಗ ನಮ್ಮ ಕಾಯಕ ಏನಿರುತ್ತೆ ಅದನ್ನ ನಾವು ಕರ್ತವ್ಯವಾಗಿ ನಿಭಾಯಿಸ್ಬೇಕಲ್ಲ ಸರ್. ಸೊ ಮತ್ತೆ ಅವ್ರ ಕೆಲಸನ ಅವ್ರು ಮಾಡ್ತಿರ್ತಾರೆ, ಅವರಿಗೂ ಅವ್ರದ್ದೇ ಆದಂಥ ಕೆಲಸ ಇರುತ್ತೆ, HM ಆಗಿ, ಟೀಚರ್ ಆಗಿ.
हिंदी वर्णमाला में कितने स्वर हैं, कितने व्यंजन हैं, इस बारे में हम आज पढ़ेंगे। हिंदी वर्णमाला। व्यंजन कितने हैं इसमें? योगवाह भी बुलाते हैं, स्वर और योगवाह। योगवाह दो होते हैं। कौन कौन से योगवाह? अम और।
ಒಂದು ಕಮಿಟಿ ಇದೆ ಸರ್, ಡಿಸಿಪ್ಲಿನ್ ಟೀಚರ್ಸ್ ಕಮಿಟಿ ಮಾಡಿದ್ದಾರೆ madam. Discipline committee, cultural committee, sports committee, exam committee ಅಂತ ಕಮಿಟಿ ಮಾಡಿ 3 ಮೆಂಬರ್ಸ್ ಆ ಕಮಿಟಿಯಲ್ಲಿ ಟೀಚರ್ಸ್ನ ಡಿವೈಡ್ ಮಾಡಿ ಹಾಕಿದ್ದಾರೆ. ಸೊ ಆ ಕಮಿಟಿಯವರು ಆ ಇವೆಂಟ್ಸ್ನ ನೋಡ್ಕೊತಾನೆ ಇರ್ತಾರೆ, ಕ್ಯಾರಿ ಮಾಡ್ತಿರ್ತಾರೆ.
ಆ್ಯಕ್ಚುಲಿ ನಾನು ಈ school student sir, old student. ನಾನು ಅಪ್ ಟು 7th ಇಲ್ಲೇ ಓದಿದ್ದು.
ಓಕೆ. ಹಾಂ ಹಾಂ
ಅವ್ರು ನಂಗೆ ಗೊತ್ತು.
ಹಾಂ ಹಾಂ ಹಾಂ.
HM ಇಲ್ಲ, old building sir, 2015 batch sir.
ಅಂದರೆ ಇದೇ ಜಾಗದಲ್ಲಿ ಇದ್ದಾಗ ಓದಿದ್ರಾ ಅಥವಾ ಅಲ್ಲಿ? ಹಾಂ. ಯಾರಿದ್ರು ಮೇಡಮ್ ಅವಾಗ HM ಯಾರು?
ಅವಾಗ ಶೇಷಮ್ಮ ಮೇಡಮ್ ಅಂತ ಇದ್ರು sir, HM, first HM sir ಅವರು.
ಹಾಂ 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 ಹಾಂ
ಅವರೇ ಇದ್ದರು. ಅವ್ರು ಇರಬೇಕಾದ್ರಾಗಿಂದನೂ ನಾನು ಆಶಾ ಮಿಸ್ನ ನೋಡ್ಕೊಂಡು ಬಂದಿದ್ದೀನಿ.
ಇಲ್ಲ ಸರ್, ಗೊತ್ತಿಲ್ಲದನ್ನು ತಿಳ್ಕೊಂಡು ಮಾಡ್ತೀವಿ ಸರ್ ನಾವು. ಮೇಡಮ್ ಆಗಲಿ ಹೇಳ್ಕೊಡ್ತಾರೆ.
ಹಾಂ. ಮೇಡಮ್ ಅವರೆಲ್ಲ ಹೇಳ್ಕೊಡ್ತಾರೆ. ಹ್ಞೂ. ಏನು ತೊಂದರೆ ಇದೆ ಇಲ್ಲಿ ಮಕ್ಕಳಿಗೆ? ಏನು ತೊಂದರೆ ಆಗ್ತಾ ಇದೆ?
ಮಕ್ಕಳಿಗೆ ಈಗ ಮುಂಚೆ ಆದರೆ ಆ ಸ್ಕೂಲಲ್ಲಿ ಸ್ವಲ್ಪ ತೊಂದರೆ ಇತ್ತು ಸರ್ ಸೌಕರ್ಯದ್ದು. ಇಲ್ಲಿ ಎಲ್ಲ ಸೌಕರ್ಯ ಇದೆ. ಟೀಚರ್ಸ್ನು ಎಲ್ಲರೂ ಚೆನ್ನಾಗಿ ಪಾಠ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಶಾಲೆಗೆ ಆನಂದ್ ಸರ್.
ಆನಂದ್ ಸರ್. ಹ್ಞೂ.
ಏನು ಅವ್ರ ಬಗ್ಗೆ ಏನು ಅಭಿಪ್ರಾಯ ಇದೆ?
ಅಂತೂ ಚೆನ್ನಾಗೇ ಇದೆ ಸರ್, ಹಂಗೇನಿಲ್ಲ. ಅವರು ಬಂದು ನೋಡ್ತಾರೆ, ಟೀಚರ್ಸಿಗೆ ಮಾತಾಡಿಸ್ತಾರೆ, ವಿಸಿಟ್ ಮಾಡ್ತಾರೆ ಅವಾಗವಾಗ. ಆಮೇಲೆ ಚೆಕ್ ಮಾಡ್ತಾರೆ ಅವರು ಏನು ಮಾಡಿದ್ದೀವಿ, ಹುಡುಗರು ಹೆಂಗೆ ಇಂಪ್ರೂವ್ ಆಗಿದ್ದಾರೆ ಅಂತ ಅವರು ಕೇಳ್ತಾರೆ. ಹಂಗಂತಿಲ್ಲ, ಡೆಮೋ ನೋಡ್ತಾರೆ, ಸ್ಟಿಕ್ ಇರ್ತಾರೆ, ಚೆಕ್ ಮಾಡ್ತಾರೆ, ಬಂದು ಕ್ಲಾಸಿಗೆ ಚೆಕ್ ಮಾಡ್ತಾರೆ, ಏನು ನೋಡ್ತಿದ್ದಾರೆ ಏನಿಲ್ಲ ಅಂತ ಎಲ್ಲ ಮಾಡ್ತಿದ್ದಾರೆ.
ಹಾಂ, ಇವ್ರು ಹೆಂಗೆ ಆಶಾ ಅವರು?
Same sir.
Same.
ಸೇಮೇ.
ಹಾಂ ಹಾಂ ಹಾಂ. ಒಬ್ಬ ಮಹಿಳೆ ಕೂಡ ಒಂದು ಮುಖ್ಯೋಪಾಧ್ಯಾಯನಾಗಿ ಕಾರ್ಯನಿರ್ವಹಿಸ್ತಾರೆ ಆಶಾ ಅವರು. ಬಹುಶಃ ಪ್ರಶಸ್ತಿಗಳು ಕೂಡ ಈ ಶಾಲೆಯಲ್ಲಿ ಬಾಚ್ಕೊಂಡಿರ್ತಕ್ಕಂಥದ್ದು. ಶ್ರೀ ರಾಮಕೃಷ್ಣ ವಿದ್ಯಾಸಂಸ್ಥೆ ಶಾಲೆಯಲ್ಲಿ ಬಹಳಷ್ಟು ಪ್ರಶಸ್ತಿಗಳು ಬಂದಿದೆ, ಗಿಫ್ಟ್ ಕೊಟ್ಟಿರ್ತಕ್ಕಂಥದ್ದು ಬಹುಶಃ ಅದ್ಭುತ ಇದು. ಬಹುಶಃ ಇವತ್ತು ನಮ್ಮ ಒಂದು ಶಾಲೆಯಲ್ಲಿ ಕಲ್ತಿರ್ತಕ್ಕಂಥ ಮಕ್ಕಳು ಮುಂದೆ ಒಂದು ವಿದ್ಯೆನ ಕಲ್ತ್ಕೊಂಡು ಯಾವುದೋ ಒಂದು ಹುದ್ದೆಯಲ್ಲಿ ಹೋದಾಗ ನಮ್ಮನ್ನು ಗುರುತಿಸಿದ್ರೆ ಸಾಕು ಅಂತಕ್ಕಂಥ ಒಂದು ಆಶಾಭಾವನೆ ಇಟ್ಕೊಂಡು ಬಂದಿರ್ತಕ್ಕಂಥವ್ರು ಆಶಾ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ.
ನಮಸ್ತೆ, ನನ್ನ ಹೆಸರು ಆಶಾ ಕಂಬಾರ್ ಅಂತ. ನಾನು ಈ ಶಾಲೆಯಲ್ಲಿ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಒಂದು 10 ವರ್ಷ ಆಯಿತು ಸರ್. 10 ವರ್ಷದಿಂದ ಈ ಶಾಲೆ ಪ್ರಾರಂಭ ಮಾಡಿದ್ದು ಶೇಷಮ್ಮ ಮೇಡಮ್ ಅಂತ ಕಮಲಾಪುರಲ್ಲಿ. ಅವರು ಪ್ರಾರಂಭ ಮಾಡೋದೇ ಒಂದು ಮಹತ್ವಾಕಾಂಕ್ಷೆಯಿಂದ ಈ ಶಾಲೆಯನ್ನು ಪ್ರಾರಂಭ ಮಾಡಿದರು. ಬಡ ಮಕ್ಕಳಿಗೆ ವಿದ್ಯಾದಾನ ಮಾಡಬೇಕು ಅನ್ನೋ ಉದ್ದೇಶದಿಂದನೇ ಪ್ರಾರಂಭ ಮಾಡಿದ್ದು. ಆವಾಗಿಂದನೂ ಎಷ್ಟೋ ಜನರಿಗೆ ಫೀಸ್ ಇಲ್ಲದೇ ಅವರು ವಿದ್ಯಾದಾನ ಮಾಡಿದ್ದಾರೆ ಸರ್, ಅವಾಗ ಸ್ಕೂಲ್ ಸ್ಟಾರ್ಟ್ ಆದಾಗಿಂದನೂ
ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ಸರ್, ಅವಾಗ ಸ್ಕೂಲ್ ಸ್ಟಾರ್ಟ್ ಆದಾಗಿಂದನೂ. ಸೊ ಅವರ ಆಶಯದಂತೆ ಅದನ್ನೇ ಮುಂದುವರ್ಸ್ಕೊಂಡು ಹೋಗೋದು ಅಷ್ಟೇ ನಮ್ಮ ಕೆಲಸ ಈಗ.
ಪದ್ಮ ಪ್ರಶಸ್ತಿ, ಖಾಸಗಿ ವಿದ್ಯಾರ್ಥಿಗಳಿಗಿಂತ ಪ್ರತ್ಯೇಕ ಪ್ರಶ್ನೆಪತ್ರಿಕೆ, ಸಂವಿಧಾನ ಜಾಗೃತಿ ಜಾಥಾ ಇಂದಿನಿಂದ.
ಅವರು ಸ್ವಲ್ಪ ಆರೋಗ್ಯ ಏರುಪೇರಾಗಿದ್ದರಿಂದ ಅವರು ಈ ಶಾಲೆನ ಬೇರೆಯವ್ರಿಗೆ ಹಸ್ತಾಂತರ ಮಾಡಿದರು ಸರ್. ಹಸ್ತಾಂತರ ಮಾಡಿದ ಮೇಲೂ ಈ ಹೊಸ ಆಡಳಿತ ಮಂಡಳಿಯವರು ಕೂಡ ನಮಗೆ ಅಷ್ಟೇ ಸಹಕಾರದಿಂದ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನಾವು ಇಲ್ಲಿ ಶಿಸ್ತುಬದ್ಧತೆ, ಇಲ್ಲಿನ ಈ ಪ್ರಸಿದ್ಧಿಗೆ ಕಾರಣ ಕೇವಲ ನಾನಷ್ಟೇ ಅಲ್ಲ, ನಮ್ಮ ಎಲ್ಲ ಟೀಮ್ ವರ್ಕ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಎಲ್ಲ ಶಿಕ್ಷಕರು ಇದಕ್ಕೆ ಶ್ರಮ ಪಟ್ಟಿದ್ದಾರೆ. ಎಲ್ಲರ ಪರಿಶ್ರಮದಿಂದ ಇವತ್ತು ಈ ಹಂತಕ್ಕೆ ಬಂದು ನಿಂತಿದೆ ಅಂತ ಹೇಳ್ಬೋದು ಸರ್.
ಆಮೇಲೆ ಕಷ್ಟಗಳನ್ನ ಕೇಳ್ತಾಳೆ ಹೆಣ್ಮಗಳು ಅಂತೇಳಿ. ಬಹುಶಃ ಈ ಥರ ಒಂದಿಷ್ಟು ಬಡ ಕುಟುಂಬ ಅಥವಾ ಬಡ ಕಂದರನ್ನ ಕಂಡ್ರೆ, ಬಡ ಮಕ್ಕಳನ್ನ ಕಂಡ್ರೆ ಇಷ್ಟೆಲ್ಲ ಕರುಣೆ ತೋರ್ಲಿಕ್ಕೆ ಅಂದರೆ ತಮ್ಮ ಮೇಲೆ ಬೀರ್ತಕ್ಕಂಥ ಪರಿಣಾಮ ಏನು ಅಂತ?
ಸರ್, ಬಡ ಮಕ್ಕಳು ಕೆಲವೊಂದು ಮಕ್ಕಳಿಗೆ ಫೀಸ್ ಕಟ್ಟಿ ಓದಿಸುವಷ್ಟು ಸಾಮರ್ಥ್ಯ ಇರಲ್ಲ ಸರ್ ಪೇರೆಂಟ್ಸಿಗೆ. ಆದರೂ ನಮ್ಮ ಮಕ್ಕಳು ಆಂಗ್ಲ ಭಾಷೆ ಕಲಿಬೇಕು, ಇಂಗ್ಲೀಷ್ ಮೀಡಿಯಮಲ್ಲಿ ಓದಬೇಕು ಅನ್ನೋ ಅಂತ ಆಸೆ ಇರುತ್ತೆ. ಸೊ ಆ ರೀತಿ ಆಸೆ ಇಟ್ಕೊಂಡು ಬಂದಂಥ ಪೋಷಕರಿಗೆ ನಾವು ಅವರ ಆಸೆನ ಹುಸಿ ಮಾಡೋದಿಲ್ಲ ಸರ್. ಅವ್ರಿಗೆ ಎಷ್ಟಾಗುತ್ತೋ ಸಾಧ್ಯವಾದಷ್ಟು ನೀವು ಫೀಸ್ ಕಟ್ಟಿರಿ. ಎಷ್ಟೋ ಜನ ಫೀಸ್ ಕಟ್ಟಲಾರ್ದೆ ಓದಿಸುವಂಥ ಮಕ್ಕಳು ಇದ್ದಾರೆ. ಸೊ ಅಂಥ ಕುಟುಂಬದಿಂದ ಬಂದಿರುವಂಥ ಮಕ್ಕಳಿಗೆ ಸ್ವಲ್ಪ ವಿಶೇಷವಾದ ಕಾಳಜಿಯನ್ನು ವಹಿಸ್ತೀವಿ ಸರ್. ನಾವು ಪ್ರತಿಯೊಂದು ಮಗುವಿನ ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ನಾವು ಕೆಲಸ ಮಾಡ್ತೀವಿ ಸರ್. ಎಲ್ಲರೂ ತುಂಬ ಸಮರ್ಪಣಾ ಭಾವದಿಂದ ಒಂದು ವೈಯಕ್ತಿಕ ಕಾಳಜಿನ ತಗೊಳ್ತಾರೆ ಸರ್ ಎಲ್ಲ ಮಕ್ಕಳ ಬಗ್ಗೆನೂ. ಯಾವ ಮಗು ಹಿಂದೆ ಇದೆ, ಯಾವ ವಿಷಯದಲ್ಲಿ ಅದು ಹಿಂದೆ ಇದೆ, ಯಾಕೆ ಆ ವಿಷಯದಲ್ಲಿ ಅದು ಹಿಂದೆ ಇದೆ, ಆ ಮಗುವಿನ ಕೌಟುಂಬಿಕ ಹಿನ್ನೆಲೆ ಏನು, ಕುಟುಂಬದಲ್ಲಿ ಏನಾದರೂ ಸಮಸ್ಯೆ ಇದೆ, ನಮ್ಮ ಮಗು ಯಾಕೆ ಓದ್ತಾ ಇಲ್ಲ ಅನ್ನೋದನ್ನೆಲ್ಲ ಪೂರ್ತಿಯಾಗಿ ಸ್ಟಡಿ ಮಾಡ್ತಾರೆ ಸರ್. ಟೀಚರ್ಸ್ ಪ್ರತಿಯೊಬ್ಬರು ಪ್ರತಿಯೊಂದು ಮಗುವಿನ ಬಗ್ಗೆನೂ ಕಾಳಜಿ ವಹಿಸ್ತಾರೆ ಸರ್.
ಏನೇನು ಸೌಲಭ್ಯ ಇದೆ ಮಕ್ಕಳಿಗೆ ನಿಮ್ಮ ಶಾಲೆಯಲ್ಲಿ?
ಸೌಲಭ್ಯ ಓದು ಅಂದರೆ ಬೇರೆ ಎಲ್ಲ ಸೌಲಭ್ಯಗಳು ಇದೆ ಸರ್.
ಏನೇನು?
ಎಲ್ಲ ಕುಡಿಯೋ ನೀರಿನ ವ್ಯವಸ್ಥೆ ಇದೆ, ಶೌಚಾಲಯಗಳ ವ್ಯವಸ್ಥೆ ಇದೆ, ಸೆಕ್ಯೂರಿಟಿ ಇದೆ.
ಕುಡಿಯೋ ನೀರು,
ಎಲ್ಲಕ್ಕಿಂತ ಮೇನಾಗಿ ಕಂಪೌಂಡ್ ಇದೆ ಸುತ್ತು ಕಡೆನೂ. ಮಕ್ಕಳು ಇಲ್ಲಿ ಒಳಗೆ ಬಂದರು ಒಂದ್ಸಲ ಕಂಪೌಂಡಲ್ಲಿ ಅಂದರೆ ಸ್ಕೂಲ್ ಬಿಟ್ಟ ಮೇಲೇ ಕಂಪೌಂಡಿಂದ ಹೊರಗಡೆ ಹೋಗೋದು ಸರ್.
ಹ್ಞೂ ಹ್ಞೂ
ಅಲ್ಲಿವರೆಗೆ ಹೊರಗಡೆ ವಾಚ್ಮನ್ ಇರ್ತಾರೆ, ಟೀಚರ್ಸು ಯಾವಾಗಲೂ ನೋಡ್ತಾ ಇರ್ತಾರೆ. ಸೊ ಮಗುವಿನ ಬಗ್ಗೆ ತುಂಬ ಕೇರ್ ಮಾಡ್ತಾರೆ ಸರ್ ಪ್ರತಿಯೊಂದು ಮಗುವಿನ ಬಗ್ಗೆ.
ಹ್ಞೂ ಹ್ಞೂ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸಂಸ್ಥಾಪಕರು ಆನಂದ್ ಸರ್ ಅವ್ರ ಬಗ್ಗೆ?
ಆನಂದ್ ಸರ್ ಅವರು ತುಂಬಾ ಸಪೋರ್ಟಿವ್ ಆಗಿದ್ದಾರೆ ಸರ್. ನಾವು ಮಾಡುವಂಥ ಯಾವುದೇ ಹೊಸ ಹೊಸ ಐಡಿಯಾಸ್ಗಳಿಗೂ ನಮಗೆ ಸಪೋರ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಅವ್ರು ನಮಗೆ ನಮ್ಮ ಮೇಲೆ ಅಷ್ಟು ಆತ್ಮವಿಶ್ವಾಸದಿಂದ ಬಿಟ್ಟಿದ್ದಾರೆ ಸರ್, ನಂಬಿಕೆ ನಮ್ಮ ಮೇಲೆ ಅವರಿಗೆ.
ಹ್ಞೂ ಹ್ಞೂ
ಹಾಗಾಗಿ ನಾವು ಏನೇ ಕೆಲಸ ಮಾಡಿದ್ರು ಅವರಿಗೆ ವಿಷಯ ತಿಳಿಸಿನೇ ಮಾಡ್ತೀವಿ.
ಹ್ಞೂ
ಎಲ್ಲ ವಿಷಯಕ್ಕೂ ಅವರು ನಮಗೆ ಸಪೋರ್ಟ್ ಮಾಡ್ತಾರೆ ಸರ್. ಈ ಶಾಲೆಯಲ್ಲಿ ಓದಿದಂಥ ಮಕ್ಕಳು ಇಂಜಿನಿಯರ್, ಡಾಕ್ಟರ್ಸ್ ಆಗಿದ್ದಾರೆ ಸರ್.
ಹ್ಞೂ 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 ಹಳೆ ವಿದ್ಯಾರ್ಥಿಗಳು ಏನಾದರೂ ವಿಸಿಟ್ ಮಾಡ್ತಾರಾ ಇಲ್ಲಿ?
ಬರ್ತಾರೆ ಸರ್, ಯಾವಾಗಾದರೂ ಬರ್ತಾರೆ ಹಳೆ ವಿದ್ಯಾರ್ಥಿಗಳು.
ಹಾಂ ಹಾಂ ಹಾಂ. ತಮ್ಮೆದುರಿಗೆ ಒಬ್ಬ ಪೋಷಕರು ಹೇಳಿದರು, ಈ ಶಾಲೆ ವಿಚಾರವಾಗಿ ಹೇಳಿದರು. ಬಹುಶಃ ಈ ಥರ ಒಂದಿಷ್ಟು ಪೋಷಕರು ಮಾತಾಡಿದಾಗ ಯಾವ ರೀತಿ ಇನ್ನೂ ಒಂದು ಒಂಥರ ಕನಸು ಅಂತಾರೆ ಅವರು?
ಪೋಷಕರು ನಮಗೆ ಈ ರೀತಿ ಸಕಾರಾತ್ಮಕ ಪ್ರತಿಕ್ರಿಯೆಯನ್ನು ಕೊಟ್ಟಾಗ ನಮ್ಗೆ ಇನ್ನೂ ಹುಮ್ಮಸ್ಸು ಬರುತ್ತೆ ಸರ್. ಎಲ್ಲ ಶಿಕ್ಷಕರಿಗೂ ಇನ್ನೂ ಚೆನ್ನಾಗಿ ಕೆಲಸ ಮಾಡಬೇಕು, ನಾವು ಇನ್ನೂ ಎಲ್ಲ ಮಕ್ಕಳನ್ನು ಡಲ್ಲಿರೋ ಮಕ್ಕಳನ್ನ ತಳಮಟ್ಟದಿಂದ ಮಕ್ಕಳನ್ನ ಮೇಲೆ ಎತ್ತಬೇಕು ಅನ್ನುವಂಥ ಒಂದು ಹುಮ್ಮಸ್ಸು ಬರುತ್ತೆ ಸರ್. ಖುಷಿ ಆಗುತ್ತೆ ಸರ್ ಪೋಷಕರು. ನಿರಂತರವಾಗಿ ಇಷ್ಟು ವರ್ಷಗಳಿಂದ ಈ ಶಾಲೆಯನ್ನು ನಡೆಸೋದಕ್ಕೆ ಸಹಕಾರ ಕೊಟ್ಟಂತಹ ಎಲ್ಲ ಮಕ್ಕಳಿಗೂ ಹಾಗೂ ಮಕ್ಕಳ ಪೋಷಕರಿಗೂ ಮತ್ತು ನಮ್ಮ ಜೊತೆ ಕೆಲಸ ಮಾಡ್ತಿರುವಂಥ ನಮ್ಮ ಶಿಕ್ಷಕ ವೃಂದದವರಿಗೂ, ನಮ್ಮ ಎಲ್ಲ ಕೆಲಸಗಳಿಗೂ ಬೆನ್ನೆಲುಬಾಗಿ ನಿಂತು ನಮ್ಮನ್ನು ಪ್ರೋತ್ಸಾಹ ಕೊಡ್ತಾ ಇರುವಂತಹ ಆಡಳಿತ ಮಂಡಳಿಯವರಾದ ನಮ್ಮ ಆನಂದ್ ಸರ್ ಅವರಿಗೂ ಹಾಗೂ ಶಿಕ್ಷಣ ಇಲಾಖೆಯವರಿಗೂ ಮತ್ತು ನಮ್ಮ ಹಳೆಯ ವಿದ್ಯಾರ್ಥಿಗಳಿಗೂ ಮತ್ತು ಈ ಸಂದರ್ಶನವನ್ನು ನಡೆಸ್ತಾ ಇರುವಂಥ ಶ್ರೀ ಹೊನ್ನೂರು ಸ್ವಾಮಿ ಸರ್ ಅವರು ಕೂಡ ಒಂದು ಧನ್ಯವಾದಗಳನ್ನ ಹೇಳೋದಕ್ಕೆ.
ಜನನಾಯಕ ಅಪ್ಪು TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.